ನಮಸ್ಕಾರ, ಬಿ ಎಂ ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಅದೊಂದು ಅನ್ಯಾಯ, ದೊಡ್ಡ ಅನ್ಯಾಯ ಆಗಿದೆ.
ಆ ರೂಟ್ ಅಡ್ಡಾಡ್ತು.
ಯಾಕಂತಂದ್ರೆ ಅವರು ಫ್ಯಾಕ್ಟ್ರಿ ಮಾಲೀಕರು ಹೇಳ್ದಂಗೆ ತಾವು ರಾಜ್ಯ ಸರ್ಕಾರದವರು, ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಸಕ್ಕರೆ ಮಂತ್ರಿಗಳು ಕೂಡ್ಕೊಂಡು ಮಾತುಕತೆ ಆಡಿ ಅದೊಂದು ನಾಟಕ ಮಾಡಿದ್ರು ಸುಮ್ಮನೆ ಕಲ್ತು ರೈತರಿಗೆ.
ಅವಾಗೂ ಯಾರು ಮಾಡಲಿಲ್ಲ. ಯಾಕೆ ಮಾಡಕತ್ತಿಲ್ಲ ಅಂತ ಹೇಳಿ ವಿಚಾರ ಮಾಡಕತ್ತ. ಒಂದ್ ವಾರ ಗಟ್ಟಲೆ ಹೋಯ್ತು, ಏನೋ ಮಾತಾಡ್ಸಿಲ್ಲ ಅವಾಗ ಬರೀ ಮೈಕಿ ಮುಂದೆ ಬಂತು.
ಯಾಕಂತಂದ್ರೆ ಅದೊಂದು ನೂರು ರೂಪಾಯಿ ಎಕ್ಸ್ಟ್ರಾ ಮಾಡೀವಿ ಅಂತ ಹೇಳ್ಯಾರ.
ಅಲ್ಲ ಮಾರ, ನೀ ನಿಂತಿದ್ದಾಗ ನೀ ಏನು ವ್ಯಾಪಾರ ಮಾಡ್ತಿದ್ಲ ಒಂದು ತಗೊಂಡು ಹೊಂಟಾಗ ಎಲ್ಲರೂ ನಿಂತವ್ರು ಕೂತವರೆಲ್ಲ ಎದ್ದು ನಿಂತು ನಮಸ್ಕಾರ ಮಾಡ್ತಿದ್ರು.
ಅದು ಎಕ್ಸ್ಟ್ರಾ ನೂರು ರೂಪಾಯಿ ಆರು ತಿಂಗಳು ಬಿಟ್ಟು ಕೊಡ್ತಾರಂತ ಅದು. ಆ ನೂರು ರೂಪಾಯಿನೂ ಕೊಡಂಗಿಲ್ಲ ಅವರು. ಯಾಕಂತಂದ್ರೆ ನಮ್ಮ ಮೂರುವರೆ ಸಾವಿರ ರೂಪಾಯಿ ಬೇಡೀವಿ, ಅದು ಮೂರುವರೆ ಸಾವಿರ ರೂಪಾಯಿನೇ ಕೊಡಬೇಕು.
ಈಗ ಯಾಕೆ ಮಾಡಕತ್ತಿಲ್ಲ ಅಂತ ಯಾರು ವ್ಯಾಪಾರ ಚಲೋದ ಹೊಂಟಿನಿ, ನೀ ಯಾರು ಏನು ವ್ಯಾಪಾರ ಮಾಡ್ತಿದ್ಯಲ್ಲ, ಏನು ನಿಂತಿದ್ಯಲ್ಲ, ಅವಾಗ ದೇವ್ರ ಫೋಟೋ ಇಷ್ಟಿತ್ತು, ದೇವ್ರ ಫೋಟೋ ನೋಡಿ ಎಲ್ಲರೂ ನಮಸ್ಕಾರ ಮಾಡ್ತಿದ್ರು.
ಇಲ್ಲದೆ ಹೋದರೆ ನಮ್ಮ ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಇವರಿಗೆ ಸಕ್ಕರೆ ಮಂತ್ರಿಗಳೇ ಆಗಿರ್ಬೋದು, ರಾಜ್ಯ ಸರ್ಕಾರಕ್ಕೆ ಇರ್ಬೋದು, ಅವ್ರಿಗೆ ಒಂದು ತಕ್ಕ ಪಾಠ ಕಲ್ಸಕ್ಕೆ ರೈತರು ಈಗಾಗಲೇ ತುಂಬ್ಕೊಂಡು ಕೂತಿದ್ದೇವೆ ಈ ಬಿಜಾಪುರ ಜಿಲ್ಲೆಯಲ್ಲಿ.
ನೀ ಅದನ್ನೇ ಕೆಳಗಿಳಿಸಿ ನೋಡಪ್ಪ ಅಂದ್ರೆ ನಿನ್ಗೆ ಯಾರು ನಮಸ್ಕಾರ ಮಾಡ್ತಾರ ಅನ್ನವ.
ನಮ್ಮ ರಾ ಇಲ್ಲಿ ಸುನ್ನಪ್ಪ ಅವರು ಮತ್ತು ಶ್ರೀಕಾಂತ್ ಗುರೂಜಿಯವರು ನೇತೃತ್ವದಾಗ ನಾವು ಎಲ್ಲ ರೈತರು ವಿಶ್ವಾಸ ಇಟ್ಟೀವಿ.
ಹಂಗ ಈ ಸರ್ಕಾರದ ಏನಾಗ್ಬಿಟ್ಟದ, ಯಾರ ದೇವ್ರ ಗೆರೆದ ಸರ್ಕಾರಕ್ಕೆ ಜನಪ್ರತಿನಿಧಿಗಳಿಗೆ ಬರೇ ನಮ್ ಕೊಡ್ತವ್ರೆ ದೋಷ ಇಡಂಗಿಲ್ಲ.
ಅವ್ರು ಏನು ಮಾತಾಡ್ತಾರ, ವಿಜಯಪುರ ಜಿಲ್ಲೆ ಬಾಗಲಕೋಟೆ ಜಿಲ್ಲೆ ತೊಳಕೆ ತಯಾರಿಲ್ಲ ಅವರು ಹೊಟ್ಟೆ. ಯಾಕಂತಂದ್ರೆ ಮೂ ಮೂರು ಸಾವಿರ ಮುನ್ನೂರು ಕೊಟ್ಟಿವನ್ನ ಅದು ಏನೋ ಅದು ಯಾಕೆ ಸರ್ಕ್ಯುಲರೇ ಬಂದಿಲ್ಲ ಅದು ಅವ್ರು ಪರ್ಟಿಕ್ಯುಲರಾಗಿ.
ಈ ವಾರಗಟ್ಟಲೆ ಹೋಗಿ ಮುಗಿರ್ಬೇಕು ಹಣೆ. ಯಾರು ಮುಖ್ಯಮಂತ್ರಿಗಳು ನೋಡ್ಲಿಲ್ಲ, ಪ್ರಧಾನಮಂತ್ರಿಗಳು ನೋಡ್ಲಿಲ್ಲ, ಶಾಸಕರಿಗೆ ನೋಡ್ಲಿಲ್ಲ, ಎಲ್ಲ ರೈತ ಹೋರಾಟಗಾರರು ಪ್ರತಿದಿನ ರೋಡ್ ಗೊತ್ತಿದ್ದಂಗೆ ಹೇಳಕತ್ತು.
ಯಾವ ಆಧಾರ ಮ್ಯಾಗ ಇವರು ಬಣ್ಣ ಆಡಿದ್ರು ನಮ್ಗೆ ಗೊತ್ತಾಗ್ಲಿಲ್ಲ. ಯಾಕೋ ಇವರಿಗೆ ಬೇರೆ ರೀತಿ ಒಳ ರೀತಿ ಏನೋ ಅವರಿಗೆ ಅವರಿಗೆ ಸ್ವಲ್ಪ ಆಸೆ ತೋರ್ಸದಂಗೆ ಕಾಣ್ತಾರೆ ಫ್ಯಾಕ್ಟ್ರಿ ಮಾಲೀಕರು ಮತ್ತು ಯಾವ ರಾಜಕೀಯ ಮುಖಂಡರು.
ಫಸ್ಟಿಗೆ ಸಾಹೇಬ್ರ ಅಂದ್ರು, ನೆಕ್ಸ್ಟ್ ನಿಂಗೆ ಏನಾದ್ರೆ ನಿಂಗೆ ಬರ್ದು, ಎಲ್ಲ ನಮಗೆ ಬರೋದು.
ಅದಕ್ಕೆ ನಮ್ಮ ರೈತರಿಗೆ ಬಿಜಾಪುರ ಜಿಲ್ಲೆ ಬಿಟ್ಟು ಮಾತಾಡಕತ್ತಾರ ಅವರು.
ಹಂಗ ರೈತರನ್ನ ಕಡೆಗಣೆ ಮಾಡಿ
ತಕ್ಷಣವೇ ಸುನ್ನಪ್ಪ ಪೂಜಾರಿ ಒಂದು ನಾ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ನಾವು ರೈತರ ಪರವಾಗಿ ಒಂದು ಮಾತು ಹೇಳ್ತೇನೆ ಅವನಿಗೆ ರಾಜ್ಯ ಕಾರ್ಯದರ್ಶಿಯಾಗಿ.
ಇವ್ರು ಇವತ್ತಿನ ದಿನ ಬೀದಿ ಬಂದರ. ಅವ್ರಿಗೇನು ಮೋಸ್ಟ್ಲಿ ಏನು ಮರ್ಯಾದೆ ಹೆಂಗೆ ಇರ್ತದೆ ಗೊತ್ತಿಲ್ಲ.
ಯಾಕಂತ ಕೇಳಿದ್ರೆ ಬರ್ತಕ್ಕಂಥ ದಿನಮಾನದಲ್ಲಿ ನೀ ರೈತರ ಪರವಾಗಿ ನಾಯಕ ಅಧ್ಯಕ್ಷ ಆಗಿ ನೀವು ರಾಜ್ಯಾಧ್ಯಕ್ಷ ತಿಳ್ಕೊತಿ ಅದೇ ಆಗಿದೆ ಕರೆ, ಆದ್ರೆ ನೀ ಚೆನ್ನಾಗಿ ಎಲ್ಲ ರೈತರು ತೊಗೊಂಡು ಹೋಗ್ಬೇಕು.
ಅವ್ರ ಕಾಕ ಹೇಳಿದ ಆಗಲೇ ನಾವೆಲ್ಲ ಹೆಂಗ್ ಒಗ್ಗಟ್ಟಾಗಬೇಕು, ಹೆಂಗ್ ಸಂಘಟಿತರಾಗಬೇಕಪ್ಪ ಅಂದ್ರ, ಸೊಸೈಟಿ ಹಿಡ್ಕೊಂಡು ನಾವು ಒಗ್ಗಟ್ಟಿನಿಂದ ಏನು ರೈತರ ಲಾಭ ಸಿಗ್ತದಲ್ಲ, ಅಲ್ಲೇನೆಲ್ಲ ಕೋಆಪರೇಟಿವ್ ಬ್ಯಾಂಕಿಗೆ ಹೆಚ್ಚಿಗೆ ಮನ್ನಣೆ ಕೊಡಬೇಕು, ಆಮೇಲೆ ಖಾಸಗಿ ಬ್ಯಾಂಕಿಗೆ ಹೋಗ್ಬಾರ್ದು ಅಂತ ಹೇಳಿದ್ರು.
ಇಲ್ಲದೆ ಹೋದರೆ ನೀ ರೈತ ನಾಯ ನಾಯಕ ಆದಕ್ಕೆ ನೀನು ಸಾಧ್ಯನೇ ಅಲ್ಲ. ಯಾಕಂತ ಕೇಳಿದ್ರೆ ಮೂರು ಸಾವಿರದ ಏಳ್ನೂರು ಮೊನ್ನೆನೇ ಕೊಡ್ತಾರ ಅಂತ ಹೇಳಿದ್ರೆ ಅವತ್ತು ಒಪ್ಪಬೇಕಾಗಿತ್ತು. ಇದು ನೂರು ನೂರು ರೂಪಾಯಿ ಆರು ತಿಂಗಳು ಬಿಟ್ಟು ಕೊಡ್ತಾರತ್ತ, ನೀವು ಹೆಂಗೆ ಒಪ್ಪಿದ್ರೆ ಬಣ್ಣ ಆಡಿದ್ರೆ? ಶ್ರೀಕಾಂತ್ ಗುರುಜಿಯವರಿಗೆ ಸುನ್ನಪ್ಪ ಪೂಜಾರಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ವೇದಿಕೆ ಮ್ಯಾಗೆ. ಯಾಕಂತ ಕೇಳಿದ್ರೆ ನೀವು ಮೂರು ಸಾವಿರದ ಐನೂರು ಹಿಡ್ಕೊಂಡು ಕೂತಿರಲ್ಲ, ಮೂರು ಸಾವಿರದ ಇನ್ನೂರು ಹಿಡ್ಕೊಂಡು ಕುಂದಿರ್ಬೇಕಾಗಿತ್ತು.
ನೀವು ನಿಮ್ಮ ಮಾತು ಖರೆ ಅದು. ಈಗ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ಏನದಾವಲ್ಲ ಸಂಸ್ಥೆಗಳು, ಸಂಘಗಳು, ನೀವು ನೋಡ್ರಿ, ಮೊದಲೆಲ್ಲ ನಮ್ಮ ಪೂರ್ವಜರು ನೀವು ನೀವು ನೆನೆದ ಎಷ್ಟು ಶೇರ್ ಮೆಂಬರ್ ಇರ್ತಿದ್ರು, ಎಷ್ಟು ರಿಲೇಟ್ ಆಗತ್ತಪ್ಪ ಅಂದ್ರೆ ಎಷ್ಟು ಮತದಾನ ಇರ್ತಿದ್ವು.
ಮತ್ತು ಈಗ ಏನು ಹೇಳ್ತಾರ, ರಿಕವರಿ ನೈನ್ ಪಾಯಿಂಟ್ ನಮ್ಮ ಏಟ್ ಬರ್ತದ ಮತ್ತು ಟೆನ್ ಬರ್ತದ, ಹತ್ತು ಪಾಯಿಂಟ್ ಟೂ ಪಾಯಿಂಟ್ ಫೈವ್ ಅವರು ಬಂದವರಿಗೆ ಮೂರು ಸಾವಿರದ ಏಳ್ನೂರು ಮತ್ತು ನೂರು ರೂಪಾಯಿ ರಾಜ್ಯ ಸರ್ಕಾರ ಕೊಡ್ತಾ ಹೇಳ್ಯಾರ.
ಅದು ಈಗ ಎಲ್ಲಿ ಬಂದಿತ್ತು?
ಅದು ಅವ್ರು ಕೊಡಂಗಿಲ್ಲ.
ಯಾವುದೇ ಸಹಕಾರ ಸಂಘ ಹೇಳ್ಕೋರಿ, society ಹಿಡ್ಕೊಂಡು ಜಿಲ್ಲಾ ಸಹಕಾರ ಸಂಘ ಆಗಿರ್ಬೋದು, ರಾಜ್ಯ ಸಹಕಾರ ಸಂಘ ಆಗಿರ್ಬೋದು, ಎಲ್ಲಿ ಬಂದಿತ್ತು ಒಂದು?
ನಮ್ಮದು eleven point five twelve point five ಹಿಂಗೆ ಬರ್ತದ. ಅವ್ರಿಗೆ ಮೂರು ಸಾವಿರದ ಮುನ್ನೂರು ಮೂರು ಸಾವಿರ ಕೊಡ್ಬೇಕಲ್ಲ. ಹೆಚ್ಚಿಗೆ ಬಂದ್ರೆ ಹೆಚ್ಚಿಗೆ ಕೊಡ್ಲಕ್ಕ, ಕಮ್ಮಿ ಬಂದ್ರೆ ಕಮ್ಮಿ ಕೊಡಲಕ್ಕ.
ಯಾರ ಕೈಯಾಗ ಸಿಕ್ತಪ್ಪ ಅಂದ್ರೆ ಯಾರ ಆ ಟೈಮ್ ಅಧಿಕಾರಕ್ಕೆ ಬರ್ತಾರಲ್ಲ, ಅವ್ರು ತಮಗ್ ಬೇಕಾದಂತ ವೋಟರ್ಸ್ ಇಟ್ಕೊಂಡು, ತಮಗ್ ಬೇಕಾದಂತ ಸದಸ್ಯರನ್ನ ಇಟ್ಕೊಂಡು ಉಳ್ಕಾದವ್ರ ತಗೋರಿ ತೆಗಿಬಿಡ್ತಾರ ಅವ್ರು.
ನಮಗೆ ನಮ್ಮ ಬಿಜಾಪುರಲ್ಲಿ ಇರ್ತಕ್ಕಂಥ ಹತ್ತು ಫ್ಯಾಕ್ಟ್ರಿಯವ್ರಿಗೆ ನಾ ಫ್ಯಾಕ್ಟ್ರಿ ಮಾಲಕರಿಗೆ ಹೇಳ್ತಾ ಇದ್ದೀನಿ, ಇಲ್ಲಿ ಜಿಲ್ಲಾಧಿಕಾರಿ ಒಂದು ಮನವಿ ಮಾಡ್ತಾ ಇದ್ದೀನಿ. ನಮಗೆ ಬರೋದು ಹತ್ತುವರೆನೇ ಬರ್ತದ, ಹನ್ನೊಂದೂ ಬರ್ತದ. ಇವರು ನಮ್ಮ ಮೋಸ ಮಾಡಕತ್ತಾರ.
ತೆಗೆದು ಹತ್ತ ಸಾವಿರ ಇದ್ದಂತ ಓಟ್ಗಳು ಇವತ್ತೆಲ್ಲ ಏಳು ಸಾವಿರ ಹನ್ನೆರಡು ಬಂದಿರ್ತಾವ.
ತದ ತಕ್ಷಣ ವಿಚಾರಿಸಿ ತದ ನಮ್ಗೆ ಅರ್ಜೆಂಟ್ ಈಗಾಗಲೇ ಫ್ಯಾಕ್ಟ್ರಿ ಮಾಲೀಕರಿಗೆ ಒಂದು ಮಾತು ಹೇಳ್ತೀನಿ, ನಾವು ಚಾಲೂ ಮಾಡಕ್ಕೆ ಅನುಮತಿ ಮಾಡಿ ಕೊಡ್ಬೇಕು.
ಇದು ಯಾಕ ರೈತರಿಗೆ ವಿಚಾರ ಮಾಡ್ಬೇಕು.
ಅಧ್ಯಕ್ಷರೇ, ಈಗ ಎಲ್ಲೋ ಒಂದು ಕಡೆಯಲ್ಲಿ ಒಂದು ಜಿಲ್ಲೆ ಹೆಸರನ್ನ ಒಂದು ಜಿಲ್ಲೆಗೆ ಈ ಥರ
ನೀವು ನೋಡ್ರಿ, ಸೊಸೈಟಿ ಹೋಗಿ ಹೋಗಿ ನೋಡ್ರಿ, ಯಾರು ನೀವು ಗಣನೆಗೆ ತಗೊಂಡಿಲ್ಲ
ಹೌದು,
ಆ ಥರ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಿ,
ಅವ್ರ. ಈಗ ನಮ್ಮ ಇದು
ಹಾಂ, ಹೌದು
ಹೌದಾ?
ಸಹಿತ ಕಟ್ ಮಾಡೋರು ಗುರುತಿನ ಚೀಟಿ ಗುರುತಿನ ಚೀಟಿ
ಸೊ ಈಗ ಈ ಪ್ರತಿಭಟನೆ ನೀವು ಏನು ಮುಂದುವರಿಸ್ತಾ ಇದ್ದೀರಿ ವಿಜಯಪುರ ಜಿಲ್ಲೆಯಲ್ಲಿ.
ಹೌದು.
ಸೊ ಯಾಕೆ ನೀವು ಏನಿದೆ ಅಧ್ಯಕ್ಷರು ಆಮೇಲೆ ಅವರು ಗುರೂಜಿ ಇದ್ದಾರಲ್ಲ, ಅವ್ರು ಕೂಡ ಮಾತಾಡ್ಕೊಂಡ್ಬಿಟ್ಟು ನಿಮ್ದ್ರಲ್ಲೇ ಏನಿದೆ ಏನಿದೆ ಕಡಿಕು ಇಲ್ರಿ ವಿಜಯರೂಪ್ ಬಂದವರು ನಿಮಗೆ ಬೆಂಬಲ ಸೂಚಿಸ್ರಿ ಅಂತ ಹೇಳ್ತಾರಲ್ವಾ?
ಯಾಕೆ ಯಾಕೆ ಬಂದಪ್ಪ ಅಂದ್ರೆ ಎಲ್ಲರಿಗೂ ಅದ ಒಂದು ಐಡೆಂಟಿ ಅದ, ಅದನ್ನ ನೋಡ್ತಾರೆ ಅಂತ ಹೇಳಿ ತೆಗ್ದಿಲ್ಲ. ಹೆಚ್ಚಿಗೆ ಮಾಡ್ಕೊತ ಹೋಗ್ತಾರ ಅವ್ರು. ಇಲ್ಲಪ್ಪ ಅಂದ್ರೆ ಇದನ್ನ ತೆಗೆದು ತಮಗೆ ಎಷ್ಟು ಬೇಕು ಅಷ್ಟಕ್ಕೆ ಸೀಮಿತಗೊಳಿಸ್ಬಿಡ್ತಿದ್ರು ಅವ್ರು. ಹೌದಿಲ್ಲ? ಒಂದು ಮಾತಲ್ಲಿ ಏನು ತಂದೆ ಬರೋ ಹೋದ್ರು ನಮ್ಮ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತ ಹೇಳಿ.
ಅವ್ರು ಇವಾಗ ಮಾತಾಡಿದೀವಿ ನನಗ ಆಲ್ರೆಡಿ ನೀವು ಯಾವ ಆಧಾರ ಮ್ಯಾಗ ನೀವು ಮೂರು ಸಾವಿರ ಒಪ್ಪಿದಿರಿ, ಮೂರು ಸಾವಿರ ಮುನ್ನೂರು ಅದು ಹೋಗ್ಬಾರ್ದಾಗಿತ್ತು.
ಇದು ಈಗಿಂದಲ್ಲ, ನಮ್ಮ ಸ್ವತಂತ್ರ ಸಿಗುವ ಪೂರ್ವದಿಂದಲೂ ಹೀಗೆ ಅದು.
ಸರ್ಕ್ಯುಲರ್ ಕರೆ ಬರೋ ತನಕ ನಾವು ಇನ್ನೂ ಎಲ್ಲೇ ಇದ್ದೀವಿ ಅಂತ ಹೇಳ್ತಾರೆ ಅವರು.
ನಮ್ಮ ಭವ್ಯವಾದ ಭಾರತ ದೇಶವನ್ನು ಏಕ ಮಂದಿ ಆದ್ರು.
ಈಗ ಅಲ್ರಿ ಬಣ್ಣ ಸುಣ್ಣ ತೊಳಗತ್ತಾರ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಯಾರು ಮಾಡಕತ್ತಿಲ್ಲ.
ಫ್ರೆಂಚರು, ಡಚ್ರು, ಪೊಲೀಸರು, ಬ್ರಿಟಿಷರು, ಮೊಘಲರು ಇವೆಲ್ಲ ಸ್ವಚ್ಛ ನಮ್ಮ ಸಂಪತ್ತು ಭರಿತವಾದ ದೇಶವನ್ನ ಬಡಿಬಾಳ್ ಮಾಡಿಬಿಟ್ರು.
ಇಲ್ಲಿ ಇದು ಶಿವಾನಂದ ಪಾಟೀಲರು, ಮಾನ್ಯ ಸಿದ್ದರಾಮಯ್ಯ ಸಾಹೇಬ, ಇಲ್ಲಿ ಇರ್ತ ಉಸ್ತುವಾರಿ ಸಚಿವರೇ ನಮ್ಮ ರೈತರಿಗೆ ಮೋಸ ಮಾಡಕತ್ತಾರ ಅಂತ ನಾ ಇಷ್ಟು ಹೇಳ್ತೇನೆ.
ಅವಾಗೂ ಒಗ್ಗಟ್ಟಿದ್ದಿಲ್ಲ.
ಶಿವನಪ್ಪ ಪೂಜಾರಿ ಅವರು ನೀವು ಬಂದ್ಬಿಟ್ಟು ನೀವು ಒಂದು ಸ್ವಲ್ಪ ದಿನ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅಂತ ಏನು ಕೇಳ್ಕೊತೀರಾ ಏನು?
ಯಾವ ಬರ್ತಿ ಫಸ್ಟಿಗೆ ಯಾರು ಈ ಪರಕೀಯ ಬಂದಲ್ಲ, ಅವ್ರ ಜೊತೆ ಲಕ್ಷಾಂತರ ಸೈನಿಕರು ತಗೊಂಡು ಬಂದಿಲ್ಲ ಅವರು.
ಬರೇಬೇಕು ಅವರು, ಬರದೇ ಹೋದ್ರೆ ಅವರು ರೈತ ಸಂಘ ರಾಜೀನಾಮೆ ಕೊಡ್ಬೇಕು ಅವ್ರು, ಎರಡೇ ಮಾತಿಲ್ಲ.
ಕೆಲವೇ ಕೆಲವು ಇಷ್ಟು ಜನ ಬಂದ್ರು ಫಸ್ಟಿಗೆ. ಇಲ್ಲಿ ನಮ್ಮ ಭಾರತದ ಸ್ಥಿತಿ ನೋಡಿದ್ರು ಅವರು, ಇಲ್ಲಿ ಏನದ, ಏನ್ ಮಾಡೋದು, ಏನಾಗ್ತದೆ ಹೇಳಿ ನೋಡ್ಕೊಂಡು ಕಡಿಮೆ ಸೈನ್ಯಗಳನ್ನ ತಗೊಂಡು ಬಂದ್ರು.
ಯಾಕಂದ್ರೆ ಅವ್ರ ಮ್ಯಾಲ ರೈತರ ವಿಶ್ವಾಸ ಇಟ್ಕೊಂಡು ಕೂತೀವಿ. ಅಲ್ಲಿ ಒಂದು ಒಂದು ಕಣ್ಣಿ ಬೆಣ್ಣೆ ಒಂದು ಕಣ್ಣಿ ಸುಣ್ಣ ಮಾಡ್ತಕ್ಕಂಥ ಐತಲ್ಲ, ಮೀಡಿಯಾದಾಗ ಹೇಳ್ತಾರೆ. ಒಂದು ವಿಜಯಪುರ ಬಾಗಲಕೋಟೆ ಯಾಕೆ ತೊಳ್ತಾ ಇಲ್ಲ ಅವರು?
ನಮ್ಮ ಎಂತೆಂಥ ಸಂಸ್ಥಾನಗಳು ನೋಡಿದ್ರು, ಎಂತೆಂಥ ದೇವಾಲಯಗಳನ್ನು ನೋಡಿದ್ರು, ಆ ಎಂತೆಲ್ಲ ನಮ್ಮ ಸಂಪತ್ತನ್ನು ತಗೊಂಡು ಲೂಟಿ ಮಾಡ್ಕೊಂಡು ಹೋಗ್ಬಿಟ್ರು.
ನಾವೇನು ಇಲ್ಲಿ ಕಣಕಿ ಬೆಳೆಯಲ್ಕತ್ತೀವಿ, ಅಲ್ಲಿ ಅವ್ರಿಗೂ ಕಾಣಲ್ಲ, ರಾಜ್ಯ ಸರ್ಕಾರದವ್ರಿಗೂ ಕಾಣಲ್ದು, ಸಕ್ಕರೆ ಸಚಿವರು ಅಂತ ಮೊದಲೇ ಕಾಣಲ್ಲ ಶಿವಾನಂದ ಪಾಟೀಲ್ಗ, ಮತ್ತು ನಮ್ಮ ಅಧ್ಯಕ್ಷರಿಗೂ ಕಾಣಲ್ಲ ಅಂದ್ರೆ ಇದು ಅರ್ಥ ಏನು?
ಎದ್ರ ಸಲುವಪ್ಪ ಅಂದ್ರೆ ನಮ್ಮ ನಮ್ಮಲ್ಲಿ ಒಗ್ಗಟ್ಟಿಲ್ಲ.
ಮುಂಬರುವ ಡಿಸೆಂಬರ್ ಹದಿನೈದಕ್ಕೆ ಅಧಿವೇಶನ ಇದೆ,
ಒಂದು ಒಗ್ಗಟ್ಟಿತ್ತಪ್ಪ ಅಂದ್ರೆ ಇವತ್ತು ಮೂರ್ ಸಾವಿರದ
ಅಧಿವೇಶನ
ಅದಕ್ಕೋಸ್ಕರ ಏನೈತಿ ಅಲ್ಲಿಯವ್ರಿಗೆ ಏನಂತ ತಕ್ಷಣ ತಾತ್ಕಾಲಿಕ ಪರಿಹಾರವನ್ನು ಕೊಟ್ಟಿದ್ದಾರೆ.
ಮುನ್ನೂರಲ್ಲ, ಮೂರ್ ಸಾವಿರದ ಐದ್ನೂರು ಮನಿತನ ಬಂದು ಕೊಟ್ಟು ಹೋಗ್ತಿದ್ರು ಅವ್ರು. ಏನು ಹೋರಾಟದ ರೈತರು ಕೊಟ್ಟಿರಲ್ಲ, ಇಲ್ಲಿ ತನ ಬಂದು ಆದೇಶ ಸುದ್ದಿ ಕೊಟ್ಟು ಹೋಗ್ತಿದ್ರು.
ಇಲ್ಲಿ ಹಿಂದುಳಿದ ಜಿಲ್ಲೆ ಆದಂಥ ಬಾಗಲಕೋಟೆ ಮತ್ತು ವಿಜಯಪುರ ಈ ಜಿಲ್ಲೆಗೆ ಯಾಕೆ ತಾರತಮ್ಯ?
ಯಾಕಪ್ಪ ಅಂದ್ರೆ ಪ್ರತಿಯೊಬ್ಬರಿಗೆ ಏನಾಗತೈತಿ, ನಾ ಹೆಚ್ಚ ನೀ ಹೆಚ್ಚ, ನಂದು ನಡಿಬೇಕು ನಿಂದು ನಡಿಬೇಕು, ಅವೆಲ್ಲ ಬಿಡ್ರಿ.
ನೋಡಿ, ಇಲ್ಲಿ ಒಂದು ಹೋರಾಟದ ದಾರಿ ತಪ್ಸಕ್ಕೆ ನೋಡಕತ್ತಾರ ಅವರು, ಉಳ್ಕೊಳಕ ಅವರು ಪ್ರ ಅವ್ರದ್ದು ಇಷ್ಟೇ ವಿಚಾರ.
ಈಗ ನಮ್ಗೆ ಸುಮಾರು ನಾಲ್ಕು ವರ್ಷ ಸಾವಿರಾರು ವರ್ಷಗಟ್ಟಲೆ ಪರಕೀಯ ಆಳಿ ಹೋದ್ರು, ಅದ್ರದ್ದು ಕೆಳಗೆ ಮುಂದೆ ಹೋಗೈತಿ.
ಯಾಕಂತಂದ್ರು ನೋಡ್ರಿ, ಶಾಣೆರದಾರ ಅವ್ರು ಭಾಳ. ಹೆಂಗ್ ಶಾಣೆರದಾರಂದ ದಾರಿ ತಪ್ಸಕ್ ಹಾದಿ ಹುಡ್ಕಾಡಕ್ ಹೋಗ್ಯದ.
ಅದು ಬಿಟ್ಟು ಒಗ್ಗಟ್ಟಿರ್ಬೇಕು. ನಂದು ಆ ಸಂಘಟನೆ, ನಂದು ಅಲ್ಲಿ ಹೆಸರಿಲ್ಲ, ನಮ್ದು ಕರ್ದಿಲ್ಲ, ನಾವು ಬಿಟ್ಟಿಲ್ಲ.
ನೂರು ರೂಪಾಯಿ ಅಷ್ಟೇ ತಾತ್ಕಾಲಿಕ ಒಪ್ಪ್ಯಾರ. ಅವ ನಿನ್ನೆ ಮೂರ್ ಸಾವಿರ ಮುನ್ನೂರು ರೂಪಾಯಿ ಫ್ಯಾಕ್ಟ್ರಿ ಅವ್ರು ನಿರ್ ನಿರ್ಗೆ ಮುರುಗೇಶ್ ಮುರುಗೇಶ್ ನಿರಾಣಿ ಅವ್ರು ಒಪ್ಪಿಲ್ಲ, ನಾ ಕೊಡೋದ ಅಲ್ಲಿ ಹೇಳ್ದೆ ನಾ.
ರೈತರಪ್ಪ ಅಂದ್ರೆ ಯಾವುದೇ ಸಂಘಟನೆ ಇದ್ರು ಅವ್ರು ರೈತರ ಮಕ್ಕಳೆಲ್ಲ ರೈತ ಪರವಾಗಿದ್ರೇ ಸಂಘಟನೆ ಉಳಿತೈತಿ.
ಇನ್ನು ಬಸವರಾಜ ಬೊಮ್ಮಾಯಿ ಇದ್ದವ್ರು ನೂರ ಐವತ್ತು ರೂಪಾಯಿ ಅವ್ರು ಘೋಷಣೆ ಮಾಡ್ಯಾರ, ಅವಾಗ ಕೊಟ್ಟಿಲ್ಲ, ಕೋಟಿಗೆ ಅರ್ಧಾಡಕತ್ತದ ಈಗಾದ್ರೂ.
ನಿಮಗೇನು ಪ್ರತಿ ನಮಗ್ ಮುಂದೆ ಕರಿತೀವಿ ಇವೆಲ್ಲ ಬಿಟ್ಟು ಒಗ್ಗಟ್ಟಿನಿಂದ ಹೋರಾಟ ಮಾಡಿದ್ರ ಇವತ್ತಿನ ದಿನ ಏನ ನಾವು ಜಯ ಸಾಧಿಸೋಕೆ ಸಾಧ್ಯ ಆಗ್ತದ.
ಇವ್ರಾದ್ರೂ ಅಷ್ಟೇ ಹೇಳ್ತಾರ, ಇದು ಉಡಾಫೆ ಮಾಡಕತ್ತಾರ, ರೈತರಿಗೆ ಒಂದು ಹಾದಿ ತಪ್ಪಿಸುವಂತ ಕೆಲಸ ಮಾಡತ್ತ ಅಂತ ಹೇಳಿ ನಾನು ಈ ಮಾಧ್ಯಮದ ಮೂಲಕ ನಾನು ಹೇಳಕ್ ಇಷ್ಟಪಡ್ತೇನೆ.
ಇವತ್ತು ರೈತರಿಗೆ ಯಾರೇ ಮಾತಾಡ್ಬೇಕಪ್ಪ ಅಂದ್ರೆ ರಾಜಕಾರಣಿಗಳು ಒಂದ್ ಸ್ವಲ್ಪ ಮರ್ಯಾದೆಯಿಂದ ಮಾತಾಡ್ರಿ
ಇವರು ವಿಠಲ್ ಕೆರೂರು, ರಾಜ್ಯ ಕಾರ್ಯದರ್ಶಿ,
ಸಂಘಟನೆ.
ಅವ್ರಿಗೆ. ಯಾಕಪ್ಪ ಅಂದ್ರೆ ನೀವು ಚುನಾವಣೆ ಹತ್ರ ಬಂದಾಗ.
ರಾಜ್ಯ ಹಸಿರು ಸೇನೆ.